ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ವಿಪರೀತ ತಿಳುವಳಿಕೆಯ ಬಗ್ಗೆ ಹೇಳುತ್ತೇನೆ. ಅಂದರೆ ಒಳ್ಳೆಯ ವಿಷಯ ಅವರಿಗೆ ಗೊತ್ತಾಗೋದಿಲ್ಲ, ಅವರು ಉಲ್ಟಾ ತಿಳಿತಾರೆ ಅದನ್ನ, ಅದನ್ನ ವಿಪರೀತ ತಿಳುವಳಿಕೆ ಅಂತ ಹೇಳಿ ಹೇಳ್ತಾರೆ. ಒಬ್ಬ ರಾಜ ಅದೇ ರೀತಿ ಅವಿವೇಕಿ ಇದ್ದ. ಅವನ ರಾಜ್ಯದಲ್ಲಿ ಒಬ್ಬ ಅಂದ್ರೆ ಸ್ವಾಧ್ಯಾಯ ಮಾಡುವಂತ ಒಬ್ಬ ಶ್ರಾವಕ ಇದ್ದ. ರಾಜನಿಗೆ ಶಾಸ್ತ್ರ ಓದಿ ಅವನು ಯಾವಾಗಲೂ ಹೇಳೋದಿಕ್ಕೆ ಹೋಗ್ತಾ ಇದ್ದ ಅಲ್ಲಿಗೆ. ಒಂದ್ ದಿವಸ ಅವನಿಗೆ ಯಾವುದೋ ಊರಿಗೆ ಹೋಗ್ಬೇಕಾಯ್ತು. ಅದರ ಬದಲಿಗಾಗಿ ಅವನ ಸಣ್ಣ ಮಗ ಸ್ವಾಧ್ಯಾಯ ಮಾಡೋದಿಕ್ಕೆ ಹೋದ. ಆವಾಗ ಶಾಸ್ತ್ರದಲ್ಲಿ ಕೆಲವೊಂದು ವಿಷಯಗಳು ಹೀಗೆ ಬರ್ತಾ ಇತ್ತು. ಏನು ಅಂತಂದ್ರೆ, ಒಂದು ಹನಿ ಶರಾಬು ಕುಡಿಯುವ ವ್ಯಕ್ತಿ ನರಕಕ್ಕೆ ಹೋಗುತ್ತಾನೆ ಅಂತ ಹೇಳಿ ಅದರಲ್ಲಿ ಬಂತು. ಯಾಕೆಂದ್ರೆ ರಾಜ ಯಾವಾಗಲೂ ಶರಾಬು ಕುಡಿದು ಇರ್ತಾ ಇದ್ದ. ಹಾಗಾಗಿ ಅವನಿಗೆ ಅದನ್ನ ಕೇಳಿ ಬಹಳ ಸಿಟ್ಟು ಬಂತು. ಈ ಶಾಸ್ತ್ರವೇ ಸರಿ ಇಲ್ಲ ಹಾಗ ಅಂತ ಹೇಳಿ ನ ನಿನಗೆ ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ದ. ಓದಿದವನಿಗೆ ಪಾಪ ಅದರಲ್ಲಿತ್ತು, ಅವನು ಓದಿದಾನೆ, ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ದ. ಪಾಪ ಆ ಸಣ್ಣ ಹುಡುಗ ಗಾಬರಿ ಆದ. ಹೇಗಿದೆ ಹಾಗೆ ಓದಿದಾನೆ ಅವನು ಅಲ್ವಾ? ಒಂದು ಹನಿ ಶರಾಬು ಕುಡಿಯ ವ್ಯಕ್ತಿ ನರಕಕ್ಕೆ ಹೋಗುತ್ತಾನೆ. ಈ ವಿಷಯ ಅಪ್ಪನಿಗೆ ಗೊತ್ತಾಯ್ತು. ಅಪ್ಪ ಓಡಿ ಓಡಿ ಬಂದ, ಮಗನಿಗೆ ಶಿಕ್ಷೆ ಕೊಡುತ್ತಾರಂತೆ. ಮಗ ಏನು ಓದಿರ್ಬೋದು ಹಾಗಾದ್ರೆ? ಮಗನೇ ನೀನು ಏನು ಓದಿದ್ದಿ? ಅವನು ಶಾಸ್ತ್ರ ತೋರಿಸಿ ತೋರಿಸಿ ಹೇಳ್ದ, ಇದರಲ್ಲಿ ಬರೆದಿದ್ದಾರೆ ಅಪ್ಪ, ಒಂದು ಹನಿ ಶರಾಬು ಕುಡಿಯುವವರು ನರಕಕ್ಕೆ ಹೋಗುತ್ತಾರೆ. ಆವಾಗ ಆ ಶಾಸ್ತ್ರ ಮತ್ತೆ ಆ ಹುಡುಗನನ್ನ ಕರ್ಕೊಂಡು ಅವರ ಅಪ್ಪ ಅಲ್ಲಿಗೆ ಹೋದ. ರಾಜನಿಗೆ ನಮಸ್ಕಾರ ಮಾಡ್ದ. ರಾಜನಿಗೆ ನಮಸ್ಕಾರ ಮಾಡಿ ಹೇಳ್ದ, ಕ್ಷಮಿಸಬೇಕು ರಾಜ, ಇವನಿಗೆ ಶಾಸ್ತ್ರ ಓದಲು ಬರುವುದಿಲ್ಲ, ನಾನು ಓದುತ್ತೇನೆ ಕೇಳ್ರಿ, ಕೂತ್ಕೊಳ್ರಿ, ಸಮಾಧಾನವಾಗಿ ಕೂತ್ಕೊಳ್ರಿ, ಕೇಳ್ರಿ, ನಾನು ಓದುತ್ತೇನೆ. ರಾಜ, ಒಂದು ಹನಿ ಶರಾಬು ಕುಡಿಯುವವರು ನರಕಕ್ಕೆ ಹೋಗುತ್ತಾರೆ, ಆದರೆ ಯಾರು ದೊಡ್ಡ ದೊಡ್ಡ ಬಾಟಲಿಗಳಲ್ಲಿ ಕುಡಿತಾರೆ ಅವರು ಸ್ವರ್ಗಕ್ಕೆ ಹೋಗುತ್ತಾರೆ ರಾಜ ಅಂತೇಳಿ ಓದಿಬಿಟ್ಟ. ಆವಾಗ ರಾಜನಿಗೆ ಬಹಳ ಸಂತೋಷ ಆಯ್ತು. ಸಂತೋಷ ಆಗಿ ಒಂದಿಷ್ಟು ಉಡುಗೊರೆಗಳನ್ನ ಕೊಟ್ಟು ಅವನು ಆ ಮಗನನ್ನ ಅಪ್ಪನನ್ನ ಹೊರಗಡೆ ಕಳಿಸ್ದ. ಅಂಥ ರಾಜ, ಇಂಥ ವಿಚಿತ್ರ. ಯಾಕೆಂದ್ರೆ ಸಾಕಷ್ಟು ಜನ ನಾವು ನೋಡ್ತೀವಿ, ಅವರ ತಿಳುವಳಿಕೆ ಬಹಳ ವಿಪರೀತ ಇರ್ತದೆ. ಒಳ್ಳೆಯದನ್ನ ಅವ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇದೆಲ್ಲ ಮಿಥ್ಯಾತ್ವದ ಪ್ರಬಲ ಪ್ರಭಾವವೇ, ಉದಯವೇ ಇದೆ ಬಿಟ್ರೆ ಬೇರೆ ಏನೂ ಇಲ್ಲ ಇದರಲ್ಲಿ.